ಟೈಮ್ ಪಾಸ್ ಮಾಡ, ಟೈಮ್ ಪಾಸ್ ಮಾಡ.
ಹೋಗ.
ಲೈಫಲ್ಲಿ ಟೈಮ್ ಪಾಸ್ ಮಾತ್ರ ಮಾಡ.
ನೀನೆಂತ ಮಾಡ್ತೀಯ? ನಾನು ನಿನ್ನಾಗೆ ಟೈಮ್ ಪಾಸ್ ಮಾಡಿಲ್ಲ, ನಾನು ಚಹಾ ಕುಡಿತಾ ಇದ್ದೇನೆ.
ಅದೇ ನಂತರ ಟೈಮ್ ಪಾಸ್ ಮಾಡಲಿಕ್ಕೆ ಬರೋದಿಲ್ಲ.
ಹೌದಾ? ಹೋಗ ಹೋಗ, ಸುಮ್ಮನೆ ಹೋಗ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಿನ್ನೆ ಮಳೆ ಬಂದಿದೆ, ಹಾಗಾಗಿ ಇವತ್ತು ಫುಲ್ಲು ಒಂಥರ ಎ ಸಿ ಮನೆಯಲ್ಲಿದ್ದಂಗೆ ಆಗ್ತಾ ಉಂಟು ನಮಗೆ. ಫುಲ್ಲು ಕೂಲ್ ಆಗುತ್ತೆ. ಅಂದರೆ ಓಪನ್ ಓಪನ್ ಆಗು ದೊಡ್ಡ ಮನೆಯಲ್ಲ ಸ್ವಲ್ಪ ಎಂತ ಗೊತ್ತಿಲ್ಲ ನನಗೆ, ಹಾಗೆ ತುಂಬ ಕೂಲ್ ಆಗ್ತಾ ಉಂಟು, ಖುಷಿ ಆಗ್ತಾ ಉಂಟು. ಸೆಕೆ ಚೂರು ಕೂಡ ಇಲ್ಲ. ಹಾಗೂ ಈಗ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀವಿ ನಾವು. ಬ್ರೇಕ್ಫಾಸ್ಟ್ ಆಗಿ ನೋಡಬೇಕು ಇನ್ನು ಮುಂದೆ ಏನೆಲ್ಲ ಕೆಲಸ ಆಗುತ್ತೆ ಅಂತೇಳಿ. ಇನ್ನು ಕೂಡ ಕೆಲಸದವರು ಬರಲಿಲ್ಲ, ಇನ್ನು ಸ್ವಲ್ಪ ಹೊತ್ತಲ್ಲಿ ಬರ್ಬೋದು ಒಬ್ಬೊಬ್ಬರೇ. ಆವಾಗ ಮತ್ತೆ ರಶ್ ಆಗುತ್ತೆ ಇಲ್ಲಿ, ಕಿರಿಕಿರಿ. ಇವಾಗ ಸ್ವಲ್ಪ ಕೂಲ್ ಉಂಟು, ತಣ್ಣಗೆ, ಯಾರ್ದು ಕಿರಿಕಿರಿ ಇಲ್ಲ. ಕೆಲಸದವ್ರು ಬಂದ ಮೇಲೆ ಶುರು ಆ ವ್ಯಾ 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 ಅಂತ ಹೇಳಿ. ಓಕೆ, ಬ್ರೇಕ್ಫಾಸ್ಟ್ ಮಾಡೋಣ. ಬ್ರೇಕ್ಫಾಸ್ಟ್ ನಮ್ಮದು ಸ್ಪೆಷಲ್ ಬ್ರೆಡ್. ನಾವೀಗ ಹಾಸ್ಪಿಟ್ಲಲ್ಲಿ ಪೇಷಂಟ್ ಇರ್ತಾರಲ್ಲ, ಆ ರೀತಿ ಬ್ರೆಡ್ ತಿನ್ನೋದು.
ಹೌದಾ?
ಟೈಮ್ ಪಾಸ್ ಮಾಡ, ಟೈಮ್ ಪಾಸ್, Time pass.
ಹೋಗ ಸುಮ್ಮನೆ.
Okay, ಈ ಮನೆಗೆ ಇವಾಗ ಬಂದಿದ್ದೀವಿ, ಪ್ಯಾಕಿಂಗ್ ಮಾಡೋಣ ಅಂತ ಹೇಳಿ ಎಲ್ಲವನ್ನು ಪ್ಯಾಕ್ ಮಾಡಿ ಮನೆ ಖಾಲಿ ಮಾಡ್ತಾ ಇದ್ದೀವಿ. ಇನ್ನು ಅಲ್ಲಿ ಶಿಫ್ಟ್ ಆಗೋದಂತ ಹೇಳಿ. ಹಾಗೆ ಸ್ವಲ್ಪ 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 ಈಗ ಇಲ್ಲಿದ್ದು ನಮ್ಮದು ಬಟ್ಟೆ ಅದು ಇದೆಲ್ಲ ಖಾಲಿ ಮಾಡ್ತೀವಿ. ಫಸ್ಟಿಗೆ ಖಾಲಿ ಮಾಡಿ ಹೋಗುದೀಗ. ಮತ್ತೆ ಕೆಳಗಡೆ ಮನೆ, ಮೇಲ್ಗಡೆ ಮನೆ ಖಾಲಿ ಆದಮೇಲೆ ಕೆಳಗಡೆ ಮನೆ. ಬೊಂಡ ಜ್ಯೂಸ್
ಕಬ್ಬು ಜ್ಯೂಸ್, ಜ್ಯೂಸ್ ಜ್ಯೂಸ್ ಜ್ಯೂಸ್, ಕಬ್ಬು ಜ್ಯೂಸ್.
ಗೊತ್ತಿಲ್ಲ.
ಡಬ್ಬ.
ಓಕೆ, ನರ್ಸರಿಗೆ ನಾವೊಂದು ಹೇಳಿದ್ವಿ ನೋಡಿ, ಇಲ್ಲಿ ಗಾರ್ಡನಿಂಗ್ ಮಾಡಲಿಕ್ಕೆ ಅಂತ ಹೇಳಿ. ಏನಾಗಿದ್ರೆ ಅಂದರೆ, ನಾವು ಅವತ್ತು ಅರ್ಜೆಂಟಲ್ಲಿ ಗಾರ್ಡನ್ ಮಾಡಿ ಅಂತ ಹೇಳಿದ್ವಿ ಅವರಿಗೆ. ಅದಕ್ಕೆ ಮಾಡಿದರು ಅವರು. ಮಾಡಿ ಆಮೇಲೆ ಎಲ್ಲ ತಗೊಂಡು ನೋಡಿ ಅಲ್ಲಿಂದ ಇಲ್ಲಿ ತನಕ ಈ ಗ್ರೀನರಿ ಮ್ಯಾಟ್ ಎಲ್ಲ ಹಾಕಿದ್ದಾರೆ. ಕೇಳಿದ್ವಿ ಸ್ಕ್ವೇರ್ ಫೀಟಿಗೆ thirty five rupees with mud ಅಂತ ಹೇಳಿದರು. ಗ್ರೀನರಿ ಹಾಕಿದರು, ಮತ್ತು ಕೆಲವು ಪಾಟು ಅದು ಇದು ಕೆಲವು ತಂದಿಟ್ಟರು. ಆಮೇಲೆ ಬಿಲ್ ಕೊಡುವಾಗ ಎರಡೂವರೆ ಲಕ್ಷ ಮಾಡಿ ಬಿಲ್ ಕೊಟ್ಟಿದ್ದಾರೆ. ಎರಡು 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 ಇನ್ನೂರು ಏನೋ ಸ್ಕ್ವೇರ್ ಫೀಟಿಗೆ ಗ್ರೀನರಿ ಹಾಕಿದ್ದಾರೆ. ಅದಕ್ಕೆ ಆಲ್ಮೋಸ್ಟ್ ಪೇಮೆಂಟು ಏಯ್ಟಿ ತೌಸಂಡ್ ಆಗುತ್ತಾ?
ಹ್ಞೂ ಅದಕ್ಕೆ seventy seventy seven.
ಎಷ್ಟಾಗುತ್ತೆ? Seventy seven ಆಗುತ್ತೆ ತರ್ಟಿ ಫೈವ್ ಲೆಕ್ಕದಲ್ಲಿ. ದೊಡ್ಡದಾದರೆ ಇನ್ನೂ ಕೂಡ ಅವ್ರು ಕಮ್ಮಿ ಮಾಡಬೇಕಿತ್ತು. ಮತ್ತು ಒಟ್ರಾಸಿ ಬಿಲ್ ಹಾಕಿದ್ದಾರೆ. ಅದಕ್ಕೆ ನಾವು ಹೇಳಿದ್ವಿ ಬಂದು ಇದರದ್ದು ಏಯ್ಟಿ ತೌಸಂಡ್ ಪೇಮೆಂಟ್ ಮಾಡಿದ್ವಿ, ಮತ್ತು ಬಂದು ಉಳಿದದ್ದು
ಇಲ್ಲ, ಮತ್ತೆ ಇವ್ರಿಗೆ ದೂರ ಆಗ್ತಾ ಇದ್ದಾರೆ, ಯಾರು ಬಿಲ್ಡರ್ ಹೇಳಿದ್ರು ಅಂತ.
ಹಾಂ ನಾವು ಹೇಳಿದ್ವಿ ಬಂದು ಉಳಿದದ್ದೆಲ್ಲ ನೀವು ತೊಗೊಂಡೋಗಿ, ನಮಗೆ ಬೇಡವೇ ಬೇಡ ಅಂತ ಹೇಳಿ. ಪಾಟ್ ಅದೆಲ್ಲ ಒಟ್ರಾಸಿ ಬಿಲ್ ಹಾಕಿ ಎರಡೂವರೆ ಲಕ್ಷ ಮಾಡಿದ್ದಾರೆ.
Double double price.
Double double price ಹಾಕಿದ್ದಾರೆ ಎಲ್ಲದಕ್ಕೂ ಕೂಡ. ನಮಗೆ ಗೊತ್ತುಂಟಲ್ಲ ಒಂದೊಂದು ಇದಕ್ಕೆ ಎಷ್ಟು ಇರುತ್ತೆ ಅಂತ ಹೇಳಿ. ಅದು ಕೂಡ ನಾರ್ಮಲ್ ದಾಸವಾಳ ಎಲ್ಲ ಹಾಕಿದ್ದವರು. ಅದಕ್ಕೆ ನಾವೇನು ಮಾಡಿದ್ವಿ, ಇಷ್ಟು ಏರಿಯಾಕ್ಕೆ ಮಾತ್ರ ಮಾಡಿದರು. ಹಾಗಾಗಿ ನಾವು ಗ್ರೀನರಿದೆಲ್ಲ ಪೇ ಮಾಡಿದ್ವಿ. ನಿನ್ನೆ ತೊಗೊಂಡು ಹೋಗುವಾಗ ಏನು ಮಾಡಿದ್ದಾರೆ, ಎಲ್ಲ ಗ್ರೀನರಿಗೆ ಲಿಕ್ವಿಡ್ ಹಾಕಿ ಹೋಗಿದ್ದಾರೆ ಮತ್ತು ಕೆಮಿಕಲ್ ಹಾಕಿ ಹೋಗಿದ್ದಾರೆ, ಅಂದರೆ ಸಾಯ್ಬೇಕಂತ ಹೇಳಿ. ಹಾಗೂ
ಅದು ಕೂಡ ಏನಾದ್ರು ಪ್ರಾಬ್ಲಮ್ ಇದೆ ಎದುರು ಬಂದು ಹೇಳಬೇಕಲ್ಲ, ಮೆಲ್ಲ ಕಳ್ಳರಾಗಿ ಬಂದಿ ಅಂತ.
ಎದುರು ಮಾತಾಡಬೇಕು, ಕಳ್ಳರಂಗೆ ಬಂದು ಈ ರೀತಿ ಮಾಡಬಾರ್ದಲ್ವ. ನಾವು ಡೈರೆಕ್ಟ್ ಹೇಳಿದ್ದೀವಿ ಪೇಮೆಂಟ್ ಕೊಡಲಿಕ್ಕೆ ಆಗೋದಿಲ್ಲ, ನಿಮ್ಮದೆಲ್ಲ ತೊಗೊಂಡೋಗಿ ಅಂತ ಹೇಳಿದ್ದೀವಿ. ಇಲ್ಲದಿದ್ದರೆ ಅವ್ರು, ನಾನು ಹೇಳಿದ್ದೀನಿ ನೀವು ನಾರ್ಮಲ್ ರೇಟ್ ಹಾಕಿ, ನಮಗೆ ಕರೆಕ್ಟಾದ ರೇಟ್ ಹಾಕಿ ಕೊಡಿ, ನಾವು ಪೇಮೆಂಟ್ ಮಾಡ್ತೀವಿ ಅಂತ ಹೇಳಿ. ಈಗ ಏಯ್ಟಿ ತೌಸಂಡ್ ನಾವು ಇದಕ್ಕೆ ಪೇ ಮಾಡಿದ್ದೀವಲ್ವಾ, ಈಗ ಯಾವ ಲೆಕ್ಕದಲ್ಲಿ ಅವರು ಇದಕ್ಕೆಲ್ಲ ಕೆಮಿಕಲ್ ಹಾಕ್ತಾರೆ? ಪೇಮೆಂಟ್ ಮಾಡದಿದ್ದರೂ ಕೆಮಿಕಲ್ ಹಾಕಲ್ಲ. ಯಾಕೆ ಗೊತ್ತುಂಟ, ನಾವು ನೆಟ್ಟ ಗಿಡಕ್ಕೆ ನಾವು ಸಾಯಿಸಲಿಕ್ಕೆ ಮನಸ್ಸಾಗುತ್ತಾ ನಮಗೆ? ಒಂದು ಬೆಳೆದ ಒಂದು ಜೀವದ ವಸ್ತು, ಅದನ್ನು ಯಾರಾದರೂ ಸಾಯಿಸ್ತಾರ ಕೆಮಿಕಲ್ ಹಾಕಿ? ಅವರು ಅಷ್ಟು ಇದರಲ್ಲಿ ನೆಟ್ಟ ಗಿಡ ಅಲ್ವಾ. ಪೇಮೆಂಟ್ ಕೊಡದಿದ್ರೂ ಆ ರೀತಿ ಅನ್ಯಾಯ ಯಾರು ಮಾಡೋದಿಲ್ಲ. ಆದರೆ ನಾವು ಪೇಮೆಂಟ್ ಕೊಟ್ಟಿದ್ದೀವಿ. ನಮ್ಮ ಹತ್ರ ನೋಡಿ ಎಲ್ಲ ಬಿಲ್ ಇದು ಉಂಟು ಅವರದ್ದು, ಬೇಕಿದ್ರೆ ನಾನು ಹಾಕ್ತೀನಿ ನಿಮಗೆ. ಅವರಿಗೆ ಹಾಕಿದ್ದು ನಾನು. ಯಾವ ರೀತಿ ಎಲ್ಲ ಕೆಮಿಕಲ್ ಹಾಕಿ ಹೋಗಿದ್ದಾರೆ ನೋಡಿ ಇಲ್ಲಿಂದ ಅಲ್ಲಿ ಎಲ್ಲ.
ಅದು ಬೆಳಿಗ್ಗೆ ಗೊತ್ತಾಗ್ಲಿಲ್ಲ, ಮಳೆ ಇತ್ತಲ್ಲ.
ಹಾಂ, ಮಳೆಗೆ ಗೊತ್ತಾಗಲಿಲ್ಲ.
ಹಾ, ಬೆಳಿಗ್ಗೆ ಬೇಗ ಬಂದು ಹಾಕಿ ಹೋಗಿದ್ದಾರೆ.
ಇಲ್ಲಿಂದ ನೀನು ತೋರಿಸು ಸರಿ.
ಮುನ್ನೂರೈವತ್ತು ಪಾಟಿಗೆ ಆರುನೂರು ಸಾವಿರ.
ಹಾಂ, ಒಂದು ಸಾವಿರ ರೂಪಾಯಿ ಎಲ್ಲ ಪಾಟಿಗೆಲ್ಲ, ಕೇವಲ ಪಾಟಿಗೆ ಒಂದು ಸಾವಿರ ರೂಪಾಯಿ ಎಲ್ಲ ಹಾಕಿದ್ದಾರೆ ಸಿಮೆಂಟ್ ಪಾಟಿಗೆ. ಯಾರು ಕೊಡ್ತಾರೆ? ನಾವು ಕೂಡ ದುಡಿದ ಹಣ ಅಲ್ವಾ, ಒಟ್ಟರಾಸಿ ಕೊಡಲಿಕ್ಕಾಗುತ್ತಾ? ಅದು ಕೂಡ ನಾನು ಹೇಳಿದೆ, ನೀವು ಕರೆಕ್ಟ್ ರೇಟ್ ಹಾಕಿ ನಾನೆಲ್ಲ ಪೇಮೆಂಟ್ ಮಾಡ್ತೀನಿ ಅಂತ ಹೇಳಿ. ಹೆಚ್ಚು ಸ್ವಲ್ಪ ಹೆಚ್ಚು ಹಾಕ್ತಾರೆ, ಯಾಕೆಂದರೆ ಅವ್ರು ದುಡಿದದ್ದು ಅವ್ರು ಇದು ಮಾಡಿದ್ದು ಅಂತ ಎಲ್ಲ ಹೆಚ್ಚು ಹಾಕ್ತಾರೆ. ಸ್ವಲ್ಪ ಹೆಚ್ಚು ಹಾಕಬೇಕು. ಎರಡೂವರೆ ಲಕ್ಷ ಆಗುತ್ತಾ ಎಲ್ಲಾದರೂ? ಇಷ್ಟು ಇದಕ್ಕೆ ಗಾರ್ಡನಿಂಗ್ ಎರಡೂವರೆ ಲಕ್ಷ ಎಲ್ಲಾದರೂ ನೀವು ಆಗಿದ್ದು ನೋಡಿದಿರ? ಅದು ಕೂಡ ಏನು ಕೂಡ ಹಾಕಲಿಲ್ಲ.
ಅವರು ಹೇಳಿದ್ರಲ್ಲ, ಬಿಲ್ಡರ್ನವ್ರು ಕೂಡ ಹೇಳಿದ್ರಲ್ಲ, ಅವರು ಇದೆಲ್ಲ ಮಾಡ್ತಾರೆ ಸ್ಕ್ವೇರ್ ಫೀಟ್ ಇಪ್ಪತ್ತೆರಡು ರೂಪಾಯಿ.
ಹಾಂ, ಅವರಿದ್ರಲ್ಲೇ ಮಾಡ್ತಾರಂತೆ. ಸ್ಕ್ವೇರ್ ಫೀಟ್ಗೆ ಟ್ವೆಂಟಿ ಟೂ ರುಪೀಸಲ್ಲಿ ಹಾಕ್ತಾರೆ. ನಾವು ಇಷ್ಟು ದೊಡ್ಡ ಸ್ಕ್ವೇರ್ ಫೀಟ್ ಕೊಟ್ಟಿದ್ದೀವಿ, ಖಾಲಿ ಮೂವತ್ತೈದು ಅಲ್ಲ ಐವತ್ತು ರೂಪಾಯಿ ಹಾಕಿದ್ದಾರೆ ಅವರು ಸ್ಕ್ವೇರ್ ಫೀಟಿಗೆ ನಮಗೆ.
ಮೂವತ್ತು ರೂಪಾಯಿ ಈಗ ಐವತ್ತು ರೂಪಾಯಿ.
ನಂತರ ಈ ಒಂದೊಂದು ಸಣ್ಣ ಕಲ್ಲಿಗೆ ಉಂಟು ನೋಡಿ, ಆರುನೂರು ಆರುನೂರು ರೂಪಾಯಿ ಹಾಕಿದ್ದಾರೆ.
ಅದಕ್ಕೆ ನಾವು ಹೇಳಿದ್ವಿ ಬೇಡ, ನಮಗೆ ಆಗೋದಿಲ್ಲ, ನಾವು ಕೂಡ ಕಷ್ಟಪಟ್ಟು ದುಡ್ಡಿದಲ್ಲ, ದುಡ್ಡು ಸುಮ್ಮನೆ ಕೊಡಲಿಕ್ಕಾಗತ್ತಾ ಯಾರಿಗಾದರೂ? ಆದರೂ ನಾವು ಎಂಬತ್ತು ಸಾವಿರ ತನಕ ಕೊಟ್ವಿ, ಮತ್ತು ಕೂಡ ವೇಟ್ ಮಾಡಿದ್ವಿ, ಬಂದು ಇದು ಮಾಡ್ಬೋದು ಅವರು, ಅಂದರೆ ಸ್ವಲ್ಪ ಕಮ್ಮಿ ಮಾಡಿ ಕೊಡುವುದಂತ ಹೇಳಿ. ಆದರೆ ಅವ್ರದ್ದು ಆ ಇದೇ ಕಾಣ್ ತುಂಬ ಟಾರ್ಚರ್ ಮಾಡಿದರು ನಮಗೆ. ಆಮೇಲೆ ನಾನು ಹೇಳಿದೆ ತೊಗೊಂಡೋಗಿ, ನಮಗೆ ಬೇಡವೇ ಬೇಡ ಅಂತೇಳಿ. ಅಲ್ಲಿ ಎಲ್ಲ ನೋಡಿ ಕೆಮಿಕಲ್ ಹಾಕಿಟ್ಟಿದ್ದಾರೆ ಎಲ್ಲ ಕಡೆ.
ಅದೆಲ್ಲ ಹಾಕಿ ಹೋಗಿ ಮಿಡ್ಲಲ್ಲೆಲ್ಲ ಹಾಕಿರೋದೆಲ್ಲ ಹೋಗಿದೆ, ಮಿಡ್ಲಲ್ಲಿ ಹಾಕಿದೆಲ್ಲ ಹೋಗಿದೆ.
ಹಾಂ,
ಸತ್ತೋಗಿದೆ.
ಸತ್ತೋಗಿದೆ ಅಲ್ಲ ಎಲ್ಲ. ನಿನ್ನೆ ಅಷ್ಟು ಗ್ರೀನ್ ಗ್ರೀನ್ ಇತ್ತಲ್ವಾ, ಯಾರಾದರೂ ಹಾಗೆ ಮಾಡ್ತಾರಾ?
ಅಷ್ಟು ಚೆನ್ನಾಗಿ ನನಗೆ ಬೇಜಾರಾಗುತ್ತೆ ಆ ಥರ ಮಾಡ್ತಾರಲ್ಲ. ಆ ಮಿಡ್ಲಲ್ಲೆಲ್ಲ ಹಾಕಿರೋದು ಬೆಳಗ್ಗೆ ಒಣಗಿದೆ ಅಲ್ಲ ಬೆಳಗ್ಗೆ, ನನಗೂ ಗೊತ್ತಿಲ್ಲ.
ಹೌದು,
ನಮ್ಮ ಮಧ್ಯಾಹ್ನ ನಂತರ ಇದೇನು ಪಚ್ಚ ಪಚ್ಚ ಅಂತೇಳಿ ಅವನೇ ಇದಾದ್ದು.
ಬೆಳಿಗ್ಗೆ ಅಂದರೆ ಮಳೆ ಇತ್ತಲ್ಲ, ಗೊತ್ತಾಗ್ಲಿಲ್ಲ.
ಅಷ್ಟು ಚೆನ್ನಾಗಿತ್ತು. ನಿನ್ನೆ ನಾವು ವಿಡಿಯೋ ಮಾಡಿದ್ದೀವಿ, ಅಷ್ಟು ಚೆನ್ನಾಗಿತ್ತು.
ಬೆಳಿಗ್ಗೆ ಅಂದರೆ ಫುಲ್ಲು ಒದ್ದೆ ಇತ್ತಲ್ಲ, ಅದು ಗೊತ್ತಾಗ್ಲಿಲ್ಲ.
ಹಾಗೆ ಯಾರು ಅನ್ಯಾಯ ಮಾಡಬಾರ್ದು. ಈಗ ನಾವು ಪೇಮೆಂಟ್ ಮಾಡದಿದ್ರೆ ಒಂದು ಲೆಕ್ಕ, ಪೇಮೆಂಟ್ ಮಾಡಿ ಅವ್ರು ಯಾಕೆ ಮಾಡಿದ್ರು
ಅದೇ ಅಂತಲ್ಲ ಮಾಡಿ ಈ ಥರ ಮಾಡಿದ್ರೆ
ಅಲ್ಲ, ಪೇಮೆಂಟ್ ಮಾಡದಿದ್ರು ಯಾರು ಹಾಗೆ ಮಾಡುದಿಲ್ಲ.
ಮಾಡಲ್ಲಪ್ಪ ಯಾರು ಈ ಥರ ಜನ.
ಹಾ, ಇದಾರೇನಾ? ಓ,
मैंने इधर से खींच के इधर किया है।
ಕಂದಲೆ
ಇಲ್ಲಿ ನೋಡಿ ಯಾವ ರೀತಿ ಮಾಡಿದ್ದಾರೆ ನೋಡಿ.
ಏನು
ಟೆಂತ್ ಕೆಮಿಕಲ್ ಹಂಗತ್ತ ನಿಸ್ರತ ಕೈ ಫುಲ್ಲು
वो पत्थर लेके आ रहा है, वो हमारे पत्थर फिसल गया होगा।
ಅವೇನು ಹೆಸರು?
फिसल जाते हैं वो, वही तो इसलिए डाला है उन लोगों ने। कल इतना अच्छा तो हम लोग वीडियो बना रहे थे ना कल शाम को।
हाँ, वो क्यों डाल के गया इसको? नौके लेके ही चला जाओ और लेके जाओ।
हाँ नहीं, लेके नहीं जा सकते क्योंकि पैसा दिया है हम लोगों ने,
अच्छा, तो फिर डाला क्यों?
एटी थाउजेंड इसका पेमेंट किया है हम लोगों ने।
तो फिर क्यों डाला ये केमिकल?
उसके साथ किया नहीं क्योंकि उसने ज्यादा डाला था, इसलिए मैंने बोला लेके जाओ आपका जो भी है लेके जाओ, हम उतना नहीं दे सकते।
हाँ हाँ, लेके गया तो फिर ये क्यों डाल के गया?
गुस्से में।
तुम्हारे सामने नहीं डाला?
ಅಲ್ಲ, ಅವ್ರಿಗೆ ಹೇಳ್ಬೇಕ ನೀವು.
नहीं, सुबह सुबह आया था ना, जल्दी आया था,
सुबह सुबह आए।
हाँ,
आके ये सब करके बाद में लेके गया है।
कंप्लेंट करो,
ಅಲ್ಲ, ಅವ್ರಿಗೆ ಫೋನ್ ಮಾಡಿ ಹೇಳ್ಬೇಕಾಯ್ತು ನೀವು ಅವಾಗ ಕಂಪ್ನಿಗೆ.
कंप्लेंट करो।
ಕಂಪ್ಲೇಂಟ್ करना पड़ेगा। ಓಕೆ, ನೋಡಿದ್ರಲ್ಲ ಯಾವ ರೀತಿ ಮಾಡಿ ಹಾಕಿದಾರಂತ. ತುಂಬ ಬೇಜಾರಾಗುತ್ತೆ ನೋಡುವಾಗ ನಮಗೆ. ಇದು ಮಾಡುವಾಗ ಹೇಳ್ತಾರೆ ನಿಮ್ದು ಎಂಬತ್ತು ಸಾವಿರಕ್ಕೆ ಎಂತ ದೊಡ್ಡ ದೊಡ್ಡ ಮಾತಾಡ್ತೀರಾ, ಅದಕ್ಕಿಂತ ದೊಡ್ಡ ದೊಡ್ಡ ಬಿಲ್ ಬೇರೆಯವ್ರದ್ದು ನಾವು ಮಾಡ್ತಾ ಇದ್ದೀವಿ ನೋಡಿ ಹಾಗೆ ಅಂತ. ಅವರಿಗೆ ನಮ್ಮದು ಎಂಬತ್ತು ಸಾವಿರ ಜುಜ್ಬಿ ಆಗಿರ್ಬೋದು, ಆದರೆ ನಮಗೆ ಹಾಗೆ ಅಲ್ಲ, ನಾವು ದುಡ್ದದಲ್ವಾ, ನಮಗೆ ಅದು ಕಸ್ ಇದು ಎಷ್ಟು ಹೇಳಿದ್ರು ನಮಗೆ ಅದು ಹೊಟ್ಟೆ ಉರಿತಾ ಉಂಟು. ತುಂಬ ಬೇಜಾರಾಗಿದೆ ನಮಗೆ, ನಿಜ ಹೇಳ್ತಾ ಇದ್ದೀನಿ. ನಮ್ಮಂಥವ್ರಿಗೆ ಹಾಗೆ ಮಾಡಿದ್ರು ಅವರು, ನಾರ್ಮಲ್ ಜನರಿಗೆ ಇನ್ನೂ ಹೇಗೆ ಮಾಡಿರ್ಬೋದು ಅವರು.
ಅದು ಕೂಡ ಬೆಳಿಗ್ಗೆ ಬೆಳಿಗ್ಗೆ ಬಂದು ಅದನ್ನೆಲ್ಲ ಹಾಕಿ ಸುವರ್ಣ ನರ್ಸರಿಯವರು ಕುಲಶೇಖರದವರು ಮಾಡಿ ಹೋಗಿದ್ದಾರೆ. ಇವಾಗಂತೂ ಫುಲ್ಲು ಡ್ರೈ ಆಗಿ ಹೋಗಿದೆ. ಇಲ್ಲಿ ನಾವು ನೀರು ಹಾಕಿ ಅದನ್ನು ಹೇಗೋ ಮುಂದೆ ಸರಿ ಮಾಡ್ತೀವಿ, ಆದರೆ ಅವ್ರು ಮಾಡಿದ್ದು ತಪ್ಪೆ. ಅವ್ರಿಗೆ ಕೈ ಹೇಗೆ ಬಂತು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ನಾವು ನೆಟ್ಟ ಗಿಡವನ್ನು ಒಮ್ಮೆ ಸಾಯಿಸ್ಲಿಕ್ಕೆ ನಮ್ಗೆ ಎಷ್ಟಿದ್ರೂ ಮನಸ್ಸು ಬರಲ್ಲ. ನರ್ಸರಿಯವರಂತೆ ಅವರೆಲ್ಲ ಇದು ಮಾಡುವವರಿಗೆ ಅಂತ ಹೇಗೆ ಮನಸ್ಸು ಬಂತ ಯಾರಿಗೊತ್ತು. ಎಷ್ಟೊಂದು ಕಠೋರ ಇರ್ಬೋದಲ್ವ ಅವರ ಮನಸ್ಸು, ಕಿರಿಕಿರಿ ನಿಜವಾಗ್ಲು ಅಷ್ಟೊಂದು ಸಿಟ್ಟು ಬರ್ತಾ ಉಂಟು. ಇಲ್ಲಿಂದ ಹೋಗಿದ್ದೆ ಎಲ್ಲ ಮಾಡಿ ಎಲ್ಲ ಬ್ಲಾಕ್ ಮಾಡಿಟ್ಟಿದ್ದಾರೆ. ಈಗ ನಾವು ದುಡ್ಡು ಕೊಡ್ಲಿಕ್ಕೆ ಇತ್ತು ಹಾಗೆ ಅಂದ್ರೆ ಒಂದು ಲೆಕ್ಕ. ಎಲ್ಲ ಇಲ್ಲಿಂದ ಹೋದ ತಕ್ಷಣ ನನ್ನ ಇನ್ಸ್ಟಾ ನನ್ನ ಇದು ಎಲ್ಲ ಬ್ಲಾಕ್ ಮಾಡಿರಪ್ಪ. ಅಂದ್ರೆ ಅವ್ರು ತಪ್ಪು ಮಾಡಿದ್ರಿಂದಲ್ವ ಇಲ್ಲಿ ಹೋಗುವಾಗ ಬ್ಲಾಕ್ ಮಾಡಿದ್ದಾರೆ. ಇಲ್ದಿದ್ರೆ ಅವರು ಈಗ ಅವ್ರದ್ದೆಲ್ಲ ತಗೊಂಡು ಹೋದ್ಮೇಲೆ ನಾವು ಯಾಕೆ ಅವ್ರಿಗೆ ಕಾಲ್ ಮಾಡ್ತಿದ್ವಿ? ಮಾಡ್ತಾ ಇರ್ಲಿಲ್ಲ. ಮಾಡ್ಬೇಕಾದ್ರೆ ನಾವು ಕಾಲ್ ಮಾಡ್ತೀವಂತ ಅವ್ರಿಗೆ ಗೊತ್ತಿರ್ಬೇಕಾದ್ರೆ ಅವ್ರು ತಪ್ಪು ಮಾಡಿದಾರಂತಲ್ವ ಅರ್ಥ. ನಾವು ಕಾಲ್ ಮಾಡ್ತೀವಂತ ಗೊತ್ತಿದ್ದು ಅವರು ಎಲ್ಲ ಬ್ಲಾಕ್ ಮಾಡಿಟ್ಟು ಹೋಗಿದ್ದಾರೆ. ಆಮೇಲೆ ಆ ದೊಡ್ಡ ದೊಡ್ಡ ಮಾತಾಡ್ತಾರೆ, ರೀಲ್ಸ್ ಮಾಡೋರಿಗೆ ನಿಮ್ಗೆ ಅಷ್ಟು ಅಹಂಕಾರ ಇರ್ಬೇಕಾದ್ರೆ ಬೇರೆಯವ್ರಿಗೆ ಎಷ್ಟಿರ್ಬೇಕು ಅಂತ ಹೇಳಿ. ಆ ನಾವು ಎಲ್ಲ ರೀಲ್ಸ್ ಮಾಡೋರಿಗೆ ನಿಮ್ಗೆ ಅಷ್ಟೊಂದು ಅಹಂಕಾರ ಇರ್ಬೇಕಾದ್ರೆ ಬಿಸಿಲಲ್ಲಿ ನಾವು ದುಡಿಯೋರಿಗೆ ಎಷ್ಟು ಇರ್ಬೇಕಂತ ಹೇಳಿ. ನಾವು ಕೂಡ ಬಿಸಿಲಲ್ಲಿ ದುಡಿದಿದ್ದೀವಿ, ನಾವು ಕೂಡ ಎಷ್ಟು ಕೆಲಸ ಮಾಡಿದೀವಿ, ಗಾರ್ಡನಿಂಗ್ ನಾವು ಕೂಡ ಮಾಡಿದ್ದೀವಿ ಬಿಸಿಲಲ್ಲಿ. ರೀಲ್ಸ್ ಮಾಡೋದು ಅವರಿಗೆ ಸಣ್ಣದಿರ್ಬೋದು, ಆದ್ರೆ ಅದು ಕೂಡ ನಮ್ಮ ವೃತ್ತಿ ಬಗ್ಗೆ ಮಾತಾಡ್ಲಿಕ್ಕೆ ಅವರಿಗೆ ಯಾರು ಹಕ್ಕು ಕೊಟ್ಟಿದ್ದು? ಯಾರ ವೃತ್ತಿ ಬಗ್ಗೆ ಮಾತಾಡ್ಲಿಕ್ಕಿಲ್ಲ, ಅವರವರ ವೃತ್ತಿ ಅವರವರು ಮಾಡ್ತಾರೆ, ಯಾವ್ದಿರ್ಲಿ ಸಣ್ಣದಿರ್ಲಿ ದೊಡ್ಡದಿರ್ಲಿ. ಅವ್ರಿಗೆ ಯಾರು ಹೇಳಿದ್ದು? ನಾನು ಇವತ್ತು ಬಿಸಿಲಲ್ಲಿ ನಿಂತು ಗಾರ್ಡನಿಂಗ್ ಮಾಡ್ಬೋದು, ನನ್ನ ರೀಲ್ಸ್ ಅವ್ರು ಮಾಡಿ ಫೇಮಸ್ ಆಗ್ಲಿಕ್ಕೆ ಆಗುತ್ತಾ? ಅವ್ರು ಮಾಡ್ಲಿ ನೋಡೋಣ ರೀಲ್ಸ್ ಎಲ್ಲ, ನಲ್ಲಿನೇ ನೋಡೋಣ ಎಲ್ಲರ ಮುಂದೆ ಅವರು ಒಂದು ಡ್ಯಾನ್ಸ್ ಮಾಡಿ ವಿಡಿಯೋ ಹಾಕ್ಲಿ ನೋಡೋಣ, ಫೇಮಸ್ ಆಗ್ಲಿ ಅವರು. ನಾವು ಕೂಡ ಕಷ್ಟಪಟ್ಟೆ ಮೇಲೆ ಬಂದಿದ್ದು, ಬಿಸಿಲಲ್ಲಿ ದುಡಿದ್ರಿ, ಇನ್ನು ಏನ್ ಮಾಡಿದ್ರು, ಎಲ್ಲರ ವೃತ್ತಿ ವೃತ್ತಿನೇ, ಯಾವ್ದು ಕೂಡ ಇರ್ಲಿ, ಎಲ್ಲರೂ ಕಷ್ಟಪಡುದೇ ಇದು. ನಮ್ಗೇನ್ ಮೇಲ್ಗಡೆಯಿಂದ ದುಡ್ಡು ಸುರಿಯಲ್ಲ, ನಾವು ಕೂಡ ಕಷ್ಟಪಡೋದ್ರಿಂದ ಆ ದುಡ್ಡು ಆಗ್ತಾ ಉಂಟು. ನಮ್ಮ ಕೆಲಸ ಅವ್ರು ಮಾಡ್ಲಿ ನೋಡೋಣ, ಮಾಡ್ಲಿಕ್ಕಾಗುತ್ತ ಅವರಿಂದ? ಹುಚ್ಚರಂಗೆ ದೊಡ್ಡ ದೊಡ್ಡ ಮಾತಾಡ್ತಾರೆ ಆ ಜನ, ಗೊತ್ತುಂಟ? ಅಕ್ಕ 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 ಅಂತ ಹೇಳಿ ಎಷ್ಟು ಚೆನ್ನಾಗಿ ಇದು ಮಾಡ್ತಾ ಇದ್ದ ಅಂತ ಇಲ್ಲ, ಹಾಗೆ ಎಲ್ಲರಿಗೂ ಮೋಸ ಮಾಡ್ತಾರ ಅಂತ ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಯಾರಾದ್ರೂ ಅವರಿಗೆ ನರ್ಸಿ ಕೊಟ್ಟು ಅವರದ್ದು ಒಮ್ಮೆ ನೀವು ಬಿಲ್ ಕರೆಕ್ಟ್ ಚೆಕ್ ಮಾಡಿ, ಅವರು ಒಂದಕ್ಕೆ ಡಬಲ್ ರೇಟ್ ಹಾಕ್ತಾರೆ. ಅಥವಾ ನನಗೆ ಅವರು ಹಾಗೆ ಮಾಡಿದಾರೆ ನಂಗೆ ಗೊತ್ತಿಲ್ಲ, ಯಾಕಂದ್ರೆ ನಾವು ತುಂಬಾ ಟೆನ್ಷನ್ ಅಲ್ಲಿ ಇದ್ವಿ ಆ ಟೈಮಲ್ಲಿ. ಲಾಸ್ಟ್ ಟೈಮಲ್ಲಿ ಅವರಿಗೆ ಹೇಳಿದ್ವಿ, ಲಾಸ್ಟ್ ಟೈಮಲ್ಲಿ ಯಾರು ಗೊತ್ತಿರುತ್ತೆ ಅವರಿಗೆ, ಈಗ ನಾವು ಯಾರು ನೋಡ್ಲಿಕ್ಕೆ ಹೋಗಲ್ಲ, ಏನ್ ಮಾಡ್ಲಿಕ್ಕೆ ಹೋಗಲ್ಲ, ಈ ಟೈಮಲ್ಲಿ ಏನ್ ಕೂಡ ಮಾಡ್ಬೋದು ಅಂತ ಹೇಳಿ. ಆ ರೀತಿ ಯಾರಿಗೂ ಮೋಸ ಮಾಡ್ಲೇಬಾರ್ದು. ಗಿಡ ಕೂಡ ಯಾವುದು ಸಣ್ಣ ಸಣ್ಣ ಗಿಡ, ಇದು ದಾಸವಾಳ ಗಿಡ ಮತ್ತೆ ಇದು ಆ ವೈಟ್ ಇದು ಗಿಡ ಎಲ್ಲ ಹಾಕಿದ್ದಾರೆ, ಯಾವ್ದು ಕೂಡ ಒಳ್ಳೇದು ಇನ್ನು ಹಾಕ್ಲಿಲ್ಲ ಅಷ್ಟಷ್ಟು ಕೊಡ್ಲಿಕ್ಕೆ. ಎಂತ ಒಂದೊಂದು ಗಿಡಕ್ಕೆ ಆರ್ನೂರು ಸಾವಿರ ರೂಪಾಯಿ ಎಲ್ಲ ಹಾಕುದು, ಎಂತ ಹುಚ್ಚ ನಮ್ಗೆ ಕೊಡ್ಲಿಕ್ಕೆ. ತುಂಬಾ ಬೇಜಾರಾಗಿದೆ. ಯಾರಿಗೂ ಆ ರೀತಿ ಮೋಸ ಮಾಡಬಾರ್ದು ಯಾವತ್ತು. ದುಡ್ಡು ಕೊಡದಿದ್ರೂ ಉಂಟಲ್ಲ, ಆ ರೀತಿ ವಿಷ ಹಾಕಿ ಹೋಗ್ಬಾರ್ದು. ಒಳಗಡೆ ನಾಯಿ ಅದು ಇದು ಎಲ್ಲ ಇರುತ್ತೆ, ಒಮ್ಮೆಲೆ ಅದು ತಿಂದಿದ್ರೆ ನಮ್ಮ ನಾಯಿ ಎಲ್ಲ ಆ ಜೀವಕ್ಕೆ ಅವರಿಗೆ ಬೆಲೆನೇ ಇಲ್ವಾಗಾದ್ರೆ? ಮಕ್ಕಳಿದ್ರು ಇದಿದ್ರು ಏನಾದ್ರೂ ಆಗಿದ್ರೆ, ಆ ಪಾಪ ರೈಟ್ರು ಹೇಳ್ತಾ ಇದ್ದಾರೆ ಕಾಲೆಲ್ಲ ಅವ್ರದ್ದು ನಡೆದು ಉಂಟಲ್ಲ ಎಲ್ಲ ಇದಾಗ್ತಾ ಇತ್ತಂತೆ ಅವ್ರಿಗೆ.
ಏಜ್ ಆದವರಲ್ಲ ಅವರೆಲ್ಲ, ಯಾರಾದರೂ ಹಾಗೆ ಕೆಮಿಕಲ್ ಮನೆ ಒಳಗೆ ಯಾವ ರೀತಿ ಮಾಡಿ ಹೋಗ್ತಾರ? ಅಷ್ಟು ಧೈರ್ಯ ಇರ್ಬೇಕಾದ್ರೆ ಅವ್ರಿಗೆ ಎಷ್ಟೊಂದು ಇದಿರಬಾರ್ದು, ಅವರು ಲೋಫರ್ಸ್ ಇರಬಾರ್ದು. ಅವರು ಒಂದೇ ದುಡ್ಡು ಕೊಟ್ಟಿದ್ದೀವಿ, ಆದ್ರೂ ಏನಾದ್ರೂ ಇದ್ರೆ ಅವರು ಮುಂದೆ ಮುಂದೆ ಬಂದು ಮಾತಾಡಿ ಕೂತ್ಕೊಂಡು ಮಾತಾಡ್ಬೇಕಿತ್ತು, ಏನಾದ್ರೂ ಸೆಟಲ್ಮೆಂಟ್ ಮಾಡೋದು ಅಥವಾ ಏನಾದ್ರೂ ಮಾಡೋದು. ಅದು ಬಿಟ್ಟು ಈ ರೀತಿ ಯಾರಾದ್ರೂ ಮಾಡಿ ಹೋಗ್ತಾರ? ಅವ್ರು ಎಷ್ಟು ಒಫೆನ್ಸ್ ಅದು, ಎಷ್ಟು ಇದು ಅವ್ರಿಗೀಗ ನಾವು ನಿಜವಾಗ್ಲೂ ಕಂಪ್ಲೇಂಟ್ ಕೊಟ್ರೆ. ನಾನಿದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮಗೆ ಮಾಡಿದ್ದು ಇನ್ಯಾರಿಗೂ ಮಾಡಬಾರ್ದಂತ ಹೇಳಿ ಮಾತ್ರ ಹೇಳ್ತಾ ಇದ್ದೀನಿ. ಇಲ್ದಿದ್ರೆ ನಾನು ದೇವರ ಮೇಲೆ ಬಿಟ್ಟಿದ್ದೆ ಅವರಿಗೆ, ದೇವರೇ ನೋಡ್ತಾರೆ ಹಾಗೆ ಅಂತ ಹೇಳಿ. ಆದ್ರೆ ಇನ್ನು ಯಾರಿಗೂ ಅವರು ಆ ರೀತಿ ಮಾಡಬಾರ್ದು ಅಂತ ಹೇಳಿ ಮಾತ್ರ ನಾನು ಮಾಡ್ತಾ ಇದ್ದೀನಿ. ಇದು ಅವ್ರಿಗೂ ಫ್ಯಾಮಿಲಿ ಎಲ್ಲ ಇದೆ ಅಲ್ವಾ, ಮಕ್ಕಳು ಫ್ಯಾಮಿಲಿ ಎಲ್ಲ ಇದೆ ಅಲ್ವಾ, ನೋಡೋಣ ಏನಾಗುತ್ತೆ ಅಂತ. ನನಗೆ ತುಂಬ ಜನ ಹೇಳಿದ್ರು, ತುಂಬ ಜನ ನನಗೆ ಆಫರ್ ಕೊಟ್ಟಿದ್ರು, ನಾವು ನರ್ಸರಿ ಮಾಡಿ ಕೊಡ್ತೀವಿ ಅಂತ ಹೇಳಿ. ಆದರೆ ಇವರು ಉಂಟಲ್ಲ, ಸ್ವಲ್ಪ ಬಾಯಿ ಉಂಟು ನೋಡಿ, ಅವರಿಗೆ ಮಾತಾಡ್ಲಿಕ್ಕೆ ಸರಿಯಾಗಿ ಆಗ್ತಾ ಇರ್ಲಿಲ್ಲ, ಈ ರೀತಿ ಮಾತಾಡ್ತಾ ಇದ್ರು. ಹಾಗೆ ನಾನು ಎನಿಸಿದೆ, ಪಾಪ ಅವರಿಗೆ ಕೂಡ ಅಲ್ವಾ, ನಾವು ಡಿಸ್ಕಸ್ ಮಾಡಿ ನಿಜವಾಗ್ಲೂ ನನಗೆ ತುಂಬ ಬೇಜಾರಾಗಿ ನಾನು ಅವರಿಗೆ ಹೇಳಿದ್ದೆ. ತುಂಬ ಜನ ಹೇಳಿದ್ರು ನಾವು ಮಾಡಿಕೊಡ್ತೀವಿ ಸೇಮ್ ರೇಟಿಗೆ, ಮಡ್ಡು ಹಾಕಿ ತರ್ಟಿ ಫೈವ್ ಸ್ಕ್ವೇರ್ ಫೀಟ್ಗೆ ಮಾಡಿಕೊಡ್ತೀವಿ ಅಂತ ಹೇಳಿ. ಆದರೆ ದೊಡ್ಡ ಜಾಗ ಅಲ್ಲ ನಮ್ಮದು, ಇನ್ನೂ ಕೂಡ ಕಮ್ಮಿಗೆ ಮಾಡಿಕೊಡ್ತೀವಿ ಅಂತ ಹೇಳಿದರು. ನಿಜ ಹೇಳ್ತಾ ಇದ್ದೀನಿ ನಾನು, ಯಾವತ್ತೂ ಸುಳ್ಳು ಹೇಳಲ್ಲ. ಅದು ಕೂಡ ಪಬ್ಲಿಕ್ಕಲ್ಲಿ ಯಾರು ಸುಳ್ಳು ಹೇಳಲಿಕ್ಕೆ ಅಷ್ಟು ಧೈರ್ಯ ಇರಲ್ಲ. ನನ್ನ ಇಮೇಜ್ ನಾನು ಯಾವಾಗಲೂ ಕಾಪಾಡ್ಕೊಂಡು ಯಾವತ್ತೂ ಸುಳ್ಳು ಹೇಳಿಲ್ಲ ನಿಮ್ಮ ಮುಂದೆ ನಾನು. ಇದು ಕೂಡ ಅಷ್ಟೇ, ನಾವು ಅವರಿಗೆ ಹೇಳಿದ್ದು ಹೌದು, ಎಲ್ಲ ಗಿಡ ಅವರೇ ಹೇಳಿದ್ದು, ಎಲ್ಲ ಗಿಡ ಬಂದು ತಗೊಂಡು ನಾನು ಪೇಮೆಂಟ್ ಲೇಟ್ ಮಾಡಿದ್ದೆ ಅವರಿಗೆ. ಯಾಕೆ ಗೊತ್ತುಂಟ, ಯಾವತ್ತು ನಾನು ಯಾರದ್ದು ಪೇಮೆಂಟ್ ಇಟ್ಕೊಂಡಿರ್ಲಿಲ್ಲ, ಎಲ್ರಿಗೆ ಕೊಟ್ಟಿದ್ದೀನಿ. ಆದ್ರೆ ಇವರಿಗೆ ನಾನು ಪೇಮೆಂಟ್, ಅವ್ರು ತುಂಬಾ ಸಲ ನನ್ನ ಹತ್ರ ಕೇಳಿದ್ರು ಪೇಮೆಂಟ್ ಬಗ್ಗೆ, ನಾನು ಕೊಡ್ಲೇ ಇಲ್ಲ ಅವ್ರಿಗೆ ಪೇಮೆಂಟ್. ಯಾಕೆ ಗೊತ್ತುಂಟ, ಎಂಬತ್ತು ಸಾವಿರ ಮಾತ್ರ ಫಸ್ಟಿಗೆ ಕಳಿಸಿದ್ವಿ, ಮತ್ತೆ ನಾನು ಕೊಡ್ಲೇ ಇಲ್ಲ. ಯಾಕೆಂದ್ರೆ ನನಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ, ಅವರ ಬಿಲ್ ತುಂಬಾ ಹೈ ರೇಟ್ ಹಾಕಿದ್ರು ಅವರು. ಅದಕ್ಕೆ ನಾನು ಬೇಕು ಬೇಕಂತ ಲೇಟ್ ಮಾಡ್ತಾ ಇದ್ರು, ಅವ್ರು ಕಾಲ್ ಮೇಲೆ ಕಾಲ್ ಎಲ್ಲ ಮಾಡ್ತಾ ಇದ್ರು. ಆದ್ರೂ ನಾನು ಅವರಿಗೆ ಲೇಟ್ ಮಾಡ್ತಾ ಇದ್ರು, ಯಾಕೆಂದ್ರೆ ನನಗೆ ಗೊತ್ತಾಗ್ಬೇಕಿತ್ತು ಅದು ಎಷ್ಟು ಬಿಲ್ ಏನು ಅಂತೇಳಿ. ನಾನು ಎಲ್ಲರ ಹತ್ರ, ನರ್ಸರಿ ಅವ್ರ ಹತ್ರ ಎಲ್ಲ ಹೋಗಿ ನಾನು ಡಿಸ್ಕಸ್ ಮಾಡ್ತಾ ಇದ್ದೆ, ಅದಕ್ಕೆ ನಾನು ಲೇಟ್ ಮಾಡಿದ್ದೆ ಅವರದ್ದು ಬಿಲ್. ಇಲ್ಲದಿದ್ರೆ ನಾನು ಯಾರಿಗೂ ದುಡಿದದ್ದು ಹಣ ಕೊಟ್ಟಿದ್ದೇನೆ, ಯಾರು ಕೂಡ ಹೇಳಿ ನೋಡ ನಾನು ಕೊಡ್ಲಿಲ್ಲ ಅಂತೇಳಿ, ಎಲ್ಲರಿಗೂ ಕೊಟ್ಟಿದ್ದೇನೆ. ಅವರಿಗೆ ಲೇಟ್ ಮಾಡಿದ್ದೆ ಯಾಕೆಂದ್ರೆ ಅದಕ್ಕೋಸ್ಕರ ಮಾತ್ರ ನಾನು ಒಂದು ವಾರ ತನಕ ಆದರೂ ಅವರ ನಾನು ಪೇಮೆಂಟೇ ಕೊಡಲಿಲ್ಲ. ಯಾಕೆಂದ್ರೆ ಎಂಬತ್ತು ಸಾವಿರ ಮಾತ್ರ ಕೊಟ್ಟು ಉಳಿದದ್ದು ಪೇಮೆಂಟ್ ಕೊಟ್ಟಿರಲಿಲ್ಲ. ಅದಕ್ಕೆ ಅವ್ರು ಎಂತ ಹೇಳಿದ್ರು, ನೀವು ಪೇಮೆಂಟ್ ಕೊಡದಿದ್ರೆ ನಾನು ಎಲ್ಲ ಗಿಡವನ್ನು ತಗೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಆಯ್ತು ಬನ್ನಿ ತಗೊಂಡೋಗಿ ಅಂತ ಹೇಳಿ. ತಗೊಂಡು ಹೋದ್ರಲ್ವಾ, ಅವರೇ ಹೇಳಿದ್ದಕ್ಕೆ ಅವರೇ ಬಂದು ತಗೊಂಡೋದ್ರು. ಇನ್ನು ಯಾಕೆ ಅವ್ರು ಮತ್ತೆ ವಿಷ ಹಾಕಿದ್ದು? ಕೊಟ್ಟ ದುಡ್ಡಿಗೆ ಯಾಕೆ ವಿಷ ಹಾಕಿದ್ದು? ಅದು ಬೇಕು ನನಗೀಗ. ನಿಮ್ಮ ಎಲ್ಲ ಗಿಡವನ್ನು ನೀವು ತಗೊಂಡು ಹೋದ್ಮೇಲೆ ಕೊಟ್ಟ ದುಡ್ಡಿಗೆ ಯಾಕೆ ವಿಷ ಹಾಕಿದ್ದು?
ತುಂಬ ಬೇಜಾರಾಯ್ತು ನನಗೆ. ಆದರೆ ಇನ್ನು ಯಾರಿಗೂ ಕೂಡ ಆ ರೀತಿ ಅವರು ಮೋಸ ಮಾಡಲೇಬಾರ್ದು. ನಿಮಗೆ ಕೂಡ ಹೇಳ್ತೀನಿ, ಯಾವಾಗಲೂ ಎಚ್ಚರದಿಂದ ಇರಿ. ನಾನು ಎಷ್ಟು ಇದಿದ್ದು ನಾವು ಆ ಟೈಮಲ್ಲಿ ನಿಮಗೆ ಗೊತ್ತುಂಟು ಎಷ್ಟು ಟೆನ್ಷನಲ್ಲಿದ್ವಿ, ಮನೆ ಸರಿಯಾಗಿರಲಿಲ್ಲ. ಆ ಟೆನ್ಷನಲ್ಲಿ ನಮಗೆ ಎಲ್ಲದರ ಹಿಂದೆ ಹೋಗ್ಲಿಕ್ಕೆ ಆಗಲಿಲ್ಲ. ಹಾಗಾಗಿ ನಮ್ಮಿಂದ ತಪ್ಪಾಗಿದ್ದು ಇನ್ನು ಯಾರು ಕೂಡ ಮಾಡಬಾರ್ದು ಅಂತ ಹೇಳಿನೇ ಈ ವಿಡಿಯೋ ನಾನು ಮಾಡಿದ್ದು. ಇಲ್ಲಿ ನಾನು ಇಷ್ಟು ತನಕ ಅದು ಕೂಡ ನಾನು ಲಾಸ್ಟ್ ಚಾನ್ಸ್ ಕೂಡ ಕೊಟ್ಟಿದ್ದೀನಿ, ನಿಮ್ಮ ತಪ್ಪನ್ನು ಒಪ್ಪಿಕೊಳ್ಳಿ, ನಾನು ನಿಮಗೆ ಕ್ಷಮಿಸ್ತೀನಿ, ನಾನು ಏನು ಕೂಡ ಮಾಡೋದಿಲ್ಲ ಅಂತ ಕೂಡ ಹೇಳಿದ್ದೆ ಅವರಿಗೆ. ಎಲ್ಲ ಬ್ಲಾಕ್ ಮಾಡಿಟ್ಟಿದ್ದಾರೆ, ಯಾರ ನಂಬರಲ್ಲಿ ಏನು ಮಾಡಿದ್ರು ಎಲ್ಲರೂ ನಂಬರ್ ಬ್ಲಾಕ್ ಮಾಡ್ತಾರೆ. ಇರಲಿ, ಒಪ್ಪಿಕೊಳ್ಳಿಲ್ಲಲ್ಲ ತಪ್ಪು. ವಿಡಿಯೋ ಕೂಡ ಹಾಕಿದ್ದೀನಿ, ಹಾಗೂ ದೇವರು ಕೂಡ ಇದ್ದಾರೆ, ನೋಡ್ತಾರೆ. ನೋಡೋಣ, ದೇವರು ಎಲ್ಲರನ್ನು ಕೂಡ ಶಿಕ್ಷೆ ಕೊಟ್ಟು ಯಾರು ತಪ್ಪು ಮಾಡ್ತಾರೆ ಅವರಿಗೆ ಅದೇ ರೀತಿಯಲ್ಲಿ ಅವರ ತಪ್ಪನ್ನು ತೋರಿಸ್ತಾರಂತೆ, ಬಿಡುವುದಿಲ್ಲ ಅಂತೆ. ಯಾವುದಾದ್ರೂ ಯಾವ ರೀತಿಯಲ್ಲಿ ಅವರು ತೋರಿಸ್ತಾರಂತೆ. ನೋಡೋಣ ಯಾವ ರೀತಿ ಆಗುತ್ತೆ ಅಂತ ಹೇಳಿ ಅಷ್ಟೇ ಹೇಳುದು ನಾನು. ಅವರಿಗೂ ಫ್ಯಾಮಿಲಿ ಇದೆ ಅಲ್ವಾ, ಇನ್ನೊಂದು ಫ್ಯಾಮಿಲಿಗೆ ಇನ್ನೊಂದು ಸಣ್ಣ ಸಣ್ಣ ಇಲ್ಲಿ ಮಕ್ಕಳಿರುವಾಗ ಅವ್ರು ಆ ರೀತಿ ವಿಷ ಹಾಕಿ ಹೋಗಿದ್ದು ದೊಡ್ಡ ತಪ್ಪು. ಆ ಕೆಲಸದವ್ರಿಗೆ ಎಷ್ಟು ಪ್ರಾಬ್ಲಮ್ ಆಗಿದೆ ಅಂದರೆ ಪಾಪ,
ಅವ್ರು ಸ್ಲಿಪ್ ಆಗ್ತಿದ್ರು ಸ್ಲಿಪ್ ಆಗ್ತಿದ್ರು.
ಹಾಂ ತುಂಬ ಸ್ಲಿಪ್ ಆಗ್ತಾ ಇದ್ರಂತೆ. ಆ ಗ್ರೆನೇಡ್ ಎಲ್ಲ ಎತ್ಕೊಂಡು ಬಂದು ತುಂಬ ಪ್ರಾಬ್ಲಮ್ ಆಯಿತು ಮೇಡಮ್ ಅಂತ ಹೇಳ್ತಾ ಇದ್ರು. ಹುಲ್ಲಲ್ವಾ, ಹುಲ್ಲು ಇದು ಮಾಡಿದ್ದು ಇನ್ನೊಂದ್ಸಲ ಬೆಳೀತದೆ. ನಾವೀಗ ನೀರು ಹಾಕಿ ಎಲ್ಲ ಇದು ಮಾಡ್ತಾ ಇದ್ದೀವಿ. ಒಣಗಿದೆ ಫುಲ್, ಅದು ಕರೆಕ್ಟು ಹಚ್ಚಿ ಕಾಣ್ತಾ ಉಂಟು. ಆದರೂ ಅದು ಬೆಳೆಯುತ್ತೆ ಒಂದತ್ವ ಒಂದಿನ, ಏನಾಗೋದಿಲ್ಲ. ಆದರೆ ಅವ್ರು ಮಾಡಿದ್ದ ಅವರಿಗೆ ಒಂದು ಅವರ ತಪ್ಪುಂಟಲ್ಲ, ಅವರಿಗೆ ದಿನ ಅವರು ಯೋಚನೆ ಮಾಡಬೇಕು, ಶೇ ನಾವು ಮಾಡಿದ ತಪ್ಪಾಯಿತು, ಆ ರೀತಿ ಯಾರಿಗೂ ನಾವು ಮಾಡಬಾರ್ದಿತ್ತು ಅಂತ ಹೇಳಿ ಅದಾಗಬೇಕು ಅವರಿಗೆ. ಅದೇ Google Review ಕೊಡ್ತೀನಿ ನೋಡಿ, ಅದನ್ನು ಕೂಡ ಓದಿ ನೀವು, ನಾನು ಇದು ಮಾಡಿದ್ದೀನಿ ಅಂತ ಹೇಳಿ, ಯಾವ ರೀತಿ ಇದು ಮಾಡಿದ್ದೀನಿ ಅಂತ ನೀವು ಗೂಗಲ್ ಲಿಂಕ್ ಹಾಕ್ತೀನಿ ನಾನು ಡಿಸ್ಕ್ರಿಪ್ಷನಲ್ಲಿ, ಓದಿ ಅದನ್ನು. ಇದೇ ಲಾಸ್ಟ್, ಅವರು ಯಾರಿಗೂ ಈ ರೀತಿ ಇನ್ನು ಮುಂದೆ ಮಾಡಬಾರ್ದು ಅವರು. ಓಕೆ, ಮುಂದೆ ನೋಡೋಣ. ಬೇಜಾರಾಗುತ್ತೆ, ಮಕ್ಕಳು ಪಾಪ ರಾಯ್ ಎಷ್ಟು ನೀರು ಹಾಕ್ತಾ ಇದ್ದ, ಅವ್ನು ಚಪ್ಪೆ ಆಗಿದೆ. ಅದರ ಒಂದು ದಿನ ನಾವು ಆ ಪಿಕ್ಕಲ್, ನೀವು ನನ್ನ ರೆಸಿಪಿ ಚಾನಲಲ್ಲಿ ನೋಡಿ, ಅದರ ಹಿಂದಿನ ದಿನ ನಾವು ರಾತ್ರಿ ಮಾಡಿದ, ಸಂಜೆ ಮಾಡಿದ ವಿಡಿಯೋ ಅದು ಪಿಕ್ಕಲ್ ನಾನು ಹಾಕಿದ್ದೆ, ರೆಸಿಪಿ ಚಾನಲಲ್ಲಿ ಹಾಕಿದ್ದೀನಿ. ಯಾವ ರೀತಿ ಗ್ರೀನ್ ಗ್ರೀನ್ ಆಗಿ ಡೈಲಿ ನೀರು ಹಾಕ್ತಿದ್ದಾರೋ ಎರಡೆರಡು ಸಲ, ಅದಕ್ಕೆ ಗ್ರೀನ್ ಗ್ರೀನ್ ಆಗಿ ಯಾವ ರೀತಿ ಆಗಿತ್ತು. ನೆಕ್ಸ್ಟ್ ಡೇನೆ ಅದು ಬೆಳಿಗ್ಗೆ ಬಂದವರು ಹೋದ್ರು ನೋಡಿ ಯಾವ ರೀತಿ ಆಯ್ತು ಅಂತ ಹೇಳಿ. ಸಂಜೆ ಆಗುವಾಗ ನೀರು ಹಾಕಿದ್ದೆ, ಅದೆಲ್ಲ ಬಬಲ್ಸ್ ಮೇಲೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು, ಎಲ್ಲ ನೊರೆ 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 ಬರಲಿಕ್ಕೆ ಸ್ಟಾರ್ಟ್ ಆಯಿತು. ನನಗೆ ಒಂದು ಹೆದರಿಕೆ ಆಯಿತು, ನಾಯಿ ಎಲ್ಲ ಕಟ್ಟಿ ಹಾಕ್ತೀವಿ ಹೊರಗಡೆ, ಆ ಬೊಡ್ಡುಗೆ ತುಂಬ ಇದು ಎಲ್ಲ ತಿನ್ನೋದು ಇದು ಮಾಡೋದು, ಏನಾದರೂ ಬಾಯಿಗೆ ಹಾಕಿದ್ರೆ ದೇವರು ಎಂತ ಆಗ್ತಿತ್ತು. ಅದು ಕೂಡ ಸ್ಟ್ರಾಂಗ್ ಇದು ಮಾಡಿ ಹಾಕಿ ಹೋಗಿದ್ದಾರೆ.
मैंने इधर से खींच के इधर किया है।
ತಂದಲೆ
ಇಲ್ಲಿ ನೋಡಿ ಯಾವ ರೀತಿ ಮಾಡಿದ್ದಾರೆ ನೋಡಿ.
ಏನು
ಟೆಂತ್ ಕೆಮಿಕಲ್ ಮತ್ತೆ ನಿಸ್ರತ ಕೈ ಫುಲ್ಲು
वो पत्ता लेके आ रहा है, वो हमारे पत्ता फिसल गया होगा।
ಅವೇನು ಇಸ್ಮಲ್ಲ.
ಪಿಸಲ್ ಜೊತೆ ಹೋಯ್ತು. ಒಬ್ಬ ನರ್ಸರಿ ಅವರು ಹೇಳಿದ, ಅವರು ಡೆ ಇದು ನೀರಲ್ಲಿ ನಾವು ಬೆರೆಸಿ ಕಲೆ ಬರಬಾರ್ದು ಅಂತ ಹೇಳಿ ಹಾಕ್ತೀವಿ ನೋಡಿ, ಅಂಥದ್ದು ಹಾಕಿದ್ದಾರೆ. ಅದು ಕೂಡ ಅವರು ನೀರು ಹಾಕದೆ ಸೀದಾ ಸ್ಟ್ರಾಂಗ್ ಹಾಕಿ ಹೋಗಿದ್ದಾರೆ ಅಂತೇಳಿ ಅವ್ರು ಎಣಿಸಿದ್ದಾರೆ. ನಮ್ಗೆ ಏನು ಕೂಡ ಗೊತ್ತಾಗಲ್ಲ, ನಾವು ಇಲ್ಲಿ ಇರಲ್ಲ, ಏನು ಗೊತ್ತಾಗಲ್ಲ ಅಂತೇಳಿ. ಒನ್ ಸ್ಟಾರ್ ರಿವ್ಯೂ ಕೊಟ್ಟಿದ್ದೀನಿ ನಾನು ಅವರಿಗೆ. ಒನ್ ಸ್ಟಾರ್ ಕೂಡ ಸಾಕಾಗೋದು, ನಿಜ ಕೊಡಲೇಬಾರ್ದು. ಆದರೂ ನಾನು ಒಂದು ಸ್ಟಾರ್ ರಿವ್ಯೂ ಕೊಟ್ಟಿದ್ದೀನಿ ಅವರಿಗೆ. ಹಾಂ, ನಮ್ಮದು ಲೈಫ್ ಇಲ್ಲಿಗೆ ನಿಲ್ಲಲ್ಲಲ್ವಾ, ಎಲ್ಲನೂ ಆಗ್ತದೆ ಹೋಗ್ತದೆ. ಮುಂದೆ ನಾವು ಹೋಗಲೇಬೇಕು, ಇದನ್ನು ಇದು ಮಾಡಿ ಫೇಸ್ ಮಾಡಿ. ಫುಲ್ಲು ನಮಗೆ ಟೆನ್ಷನ್ ಆಗಿತ್ತು ತುಂಬ ದಿನ, ಇದು ಹೊಟ್ಟೆ ಉರಿತಾ ಇತ್ತು. ಆದರೆ ಅದನ್ನೀಗ ಮರೆತು ಮುಂದೆ ಹೋಗಬೇಕು. ಎಷ್ಟೋ ಇಂಥ ಜನ ಲೈಫಲ್ಲಿ ಬರ್ತಾರೆ, ಇಂಥ ಲೋಫರ್ಸ್ ಎಷ್ಟೋ ಜನ ಬರ್ತಾರೆ ಲೈಫಲ್ಲಿ ಅಲ್ವಾ. ಅಕ್ಕ ಅಕ್ಕ ಅಂತ ಹೇಳಿ ಒಳ್ಳೆ ಹಿಂದಿನಿಂದ ಚೂರಿ ಹಾಕಿ ಹೋಗ್ತಾರೆ. ಯಾರಿಗೂ ನಂಬಿಡಿ, ಯಾರಿಗೂ ನಂಬೇಡಿ, ಯಾರಿಗೂ ಪಾಪ ಎನಿಸಲೇಬಾರ್ದು. ಅದಕ್ಕೆ ಒಬ್ಬರು ಮಾಡಿದ ತಪ್ಪಿಗೆ ಇನ್ನೊಬ್ಬರಿಗೆ ನಾವು ಮತ್ತೆ ಪಾಪ ಎನಿಸೋದಿಲ್ಲ. ಯಾರು ಕಷ್ಟದಲ್ಲಿದ್ದಾರೆ ನೋಡಿ ಅವರಿಗೆ ನಾವು ಬಿಟ್ಟು ಬಿಡ್ತೀವಿ. ಯಾಕೆಂದರೆ ಒಬ್ಬರು ಆ ರೀತಿ ಮೋಸ ಮಾಡಿದ್ರಂತೇಳಿ ಅದಕ್ಕೆ ಬೇಜಾರಾಗೋದು. ನಾನು ಆಗಿದ್ರೂ ಯಾರಾಗಿದ್ರೂ ಆ ರೀತಿ ಮಾಡ್ತಾ ಇರಲಿಲ್ಲ, ನಾನು ನಿಜ ಹೇಳೋದು. ಓಕೆ, ಮುಂದೆ ನೋಡೋಣ ಏನಾಗುತ್ತೆ ಅಂತ ಹೇಳಿ.